ನಾನಂತೂ ಈ ಬಟ್ಟೆಲಿ ಭಲೇ ಚೆನ್ನಾಗಿ ಕಾಣಿಸ್ತಿದ್ದೀನಿ, ಬ್ಯೂಟಿಫುಲ್ ಗರ್ಲ್. ಜಯಮ್ಮ ಅಂದ್ರೆ ಹಿಂಗೆ ಇರಬೇಕು, ಮಾಡ್ರನ್ ಆಗಿ. ಇದೇನಪ್ಪ ಇದು, ನಮ್ಮ ಅತ್ತೆ ಅಲ್ವಾ ಒಯ್ತಿರೋದು? ಈ ಅಮ್ಮ ಏನಿಂತ ಬಟ್ಟೆ ಹಾಕೊಂಡ್ಬಿಟ್ಟವಳೆ? ಇದು ನಂದಲ್ಲ ಪೆಟ್ಟಿಕೊಟ್ಟು. ಈ ಅಮ್ಮ ಹಾಕೊಂಡೆ ನಿಂಗೆ ಹೋಯ್ತಾಳೆ. ಯಪ್ಪ, ಎಲ್ಲೋಯ್ತಾಳೆ? ನನ್ನನ್ನು ಯಾರು ಕಂಡುಹಿಡಿಯಲ್ಲ. ನಾನು ಹೋಗ್ತೀನಿ ಇಲ್ಲಿಂದ. ನಾನು ಈ ಥರ ಬಟ್ಟೆ ಹಾಕೊಂಡಿರೋದು ಯಾರಿಗೂ ಗೊತ್ತಾಗಲ್ಲ. ಲಕ್ಷ್ಮಿನೂ ನೋಡೋಕ್ಕಾಗಲ್ಲ, ಯಾರು ನೋಡೋಕ್ಕಾಗಲ್ಲ. ನಮ್ಮ ಅಯ್ಯಪ್ಪನ ಬಿಟ್ಟರೆ. ಅವರೆಲ್ಲ ಅಂತಿದ್ರು ಗಂಡಂಗೆ ಮಾತ್ರ ಕಾಣಿಸ್ತೀವಿ ಅಂತೇಳಿ. ಅದಕ್ಕೆ ಈ ಥರ ಬಟ್ಟೆ ಹಾಕೊಂಡು ನಲ್ಕೊಂಡು ಹೋಗ್ತೀನಿ ಈಗ ಅವಳ ಹತ್ರ. ಇದೇನಪ್ಪ ಇದು, ನಮ್ಮ ಅತ್ತೆ ಅವತಾರ? ಈ ಅಮ್ಮಂಗೆ ಏನು ಹುಚ್ಚಿಡ್ದ್ಬಿಟ್ಟೈತಿ? ಯಾವುದೋ ಪೇಟೆ ಕೊಟ್ಟು ಬ್ರಾ ಅಂತದ ಹಾಕೊಂಡು ಒಂದು ಲಂಗ ಹಾಕೊಂಡು ಹೋಯ್ತೈತಲ್ಲಪ್ಪ ಇದು. ತೂ, ರೋಡಲ್ಲಿ ಅಸಹ್ಯ ಆಗಲ್ವಾ ಯಪ್ಪ? ಮೊದಲು ಯಾರು ಮಾವನ್ ಕೇಳ್ಬೇಕು, ಮಾವಂಗ ಓಡ್ತೀನಿ ಫಸ್ಟು.
ಅಲ್ಲ ಕಕ್ಕ, ನಿನ್ ಮೊಮ್ಮಗ ಸಾವ್ಕಾರ ಮಗಳು ಮದ್ವೆ ಆಗವನ್ನಲ್ಲ, ಬೇಸೈತ ಹುಡುಗಿ ಮನೆಯಾಗ?
ಅದ್ರ ಬಗ್ಗೆ ಏನು ಹೇಳ್ತಿ ಕೇಳ್ತೀನಿಲ್ಲ ಮಗ. ಅಯ್ಯೋ, ಅದು ಒಂದು ಹೆಣ್ಣ ಯಪ್ಪ. ನಾನು ಇಂಥ ನನ್ನ ಇಷ್ಟು ದಿನ ಜೀವನದಾಗ ನಾನಂತ ಹೆಣ್ಣು ಎಲ್ಲೂ ನೋಡಿಲ್ಲ ಬಿಡಪ್ಪ. ಹಂಗಾಡುತ್ತ. ಟೀ ತಕೊಂಬಂದ್ರೆ ಯಾರು ಖಾರದ ಪುಡಿ ಉಪ್ಪಕ್ಕಂತ ತಕ ಬರ್ತಾರೆ ಏನ್ಲ?
ಏನು ಕಕ್ಕ, ನೀನ್ ಹೇಳ್ತಿರೋದು ನಿಜನಾ? ಆ ಹುಡುಗಿ ನಿಂಗೆ ಖಾರದ ಪುಡಿ ಉಪ್ಪು ಹಾಕೊಂಡ್ ತಕೊಂಬಂದ್ ಕೊಟ್ಟಿದ್ದ ಟೀ ಒಳಕ? ಯಪ್ಪ ಯಪ್ಪ ಯಪ್ಪ, ಬೇಸಿಲ್ಲ ಬಿಡು ಆ ಹುಡುಗಿ. ಎಲ್ಲ ಶ್ರೀಮಂತರ ಮನೆ ಹುಡುಗಿ, ಕಲ್ತಿದ್ದಂಗಿಲ್ಲ. ನೀವು ಒಂಚೂರು ಬೊಗ್ಗಿಸಿಲ್ಲ ಅಂದ್ರ ನಿಮ್ಮನ್ನೇ ಬೊಗ್ಗಿಸ್ಬಿಡುತ್ತ ಹುಡುಗಿ.
ಹ್ಞೂ ಕಣಪ್ಪ, ನಿಮ್ಮ ಗುಂಡಜ್ಜಿ ನಿಮ್ಮ ಕಕ್ಕಿ ಹಂಗೆ ಮಾಡೋದು. ಏನು ಹೊಸಿ ಕೆಲಸ ಕೊಡ್ತಾಳ, ಹಂಗೂ ಮಾಡಕ್ಕಿಲ್ಲ ಅದು. ಹೋಗೋಗಿ ಬಿತ್ಕೊಳ್ಳುತ್ತ ಮೂರು ಟೈಮು ಮಂಚದ ಮ್ಯಾಗೆ ಮಲ್ಕೊಂಡಿರುತ್ತೆ. ನನ್ನ ಕೈಲಿ ನಡ್ ನೋವು, ನಂಗೆ ಸೊಂಟ ನೋವು, ನಂಗೆ ಅದು ನೋವು, ಇದು ನೋವು ಅಂತೇಳಿ. ಯಾವುದೇ ನೋವು ಇದ್ರು ಮಾಡ್ಬೇಕಲ್ಲಪ್ಪ.
ಕಕ್ಕ, ಶ್ರೀಮಂತರಾದ್ರೇನು ಬಡವರಾದ್ರೇನು, ತಿನ್ನೋದು ಒಟ್ಗ ಅನ್ನನೇ, ಎಕಡ ತಿನ್ನಲ್ಲ. ಬುದ್ಧಿ ಕಲ್ಸ ಹುಡ್ಗಿಗ. ಆ ಕಕ್ಕಿಗೆ ಹೇಳಿ ಬುದ್ಧಿ ಕಲ್ಸು, ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ. ಇಲ್ಲ ಭಾಗ್ಯಮ್ಮಂಗೆ ಹೇಳು, ಭಾಗ್ಯಮ್ಮ ಸರಿಯಾಗಿ ಬುದ್ಧಿ ಕಲಿಸ್ತಾಳ. ಇವಳು ದಿವ್ಯಮ್ಮ ಹೆಂಗಿದ್ಲು ಬಂದಾಗ, ಭಾಗ್ಯಮ್ಮನೇ ತಾನೇ ಬುದ್ಧಿ ಕಲ್ಸಿದ್ದು ವಾರ್ಗಿತ್ತಿಗ, ಹಂಗೇನೆ ಸೊಸೆಗೆ ಬುದ್ಧಿ ಕಲ್ಸುತ್ತ.
ಹ್ಞೂ ಕಣಪ್ಪ, ಓ ದಿವ್ಯಮ್ಮ ಹೆಂಗ, ದಿವ್ಯಮ್ಮಂಗಿಂತ ಹೆಚ್ಚಾಗಿ ಆಡ್ತದೆ ಈ ಹುಡುಗಿ. ಯಪ್ಪ, ನನ್ನ ಕೈಲಂತೂ ನೋಡೋಕೆ ಆಗಕ್ಕಿಲ್ಲಪ್ಪ. ನಾನು ಅದಕ್ಕೆ ಯಾವಾಗಲೂ ಹೊರಗಡೆ ಕಟ್ಟೆ ಮ್ಯಾಗೆ ಬಂದು ಕುಂತ್ಕೊಂಡ್ಬಿಡ್ತೀನಿ. ದಕ್ ಮಾವ, ಇಲ್ಲಿ ಕುಂತ್ಕೊಂಬಿಟ್ಟಿ ಯಾಕ? ಇಷ್ಟೊತ್ತು ಬಿಸಿಲಾಗ ಇಲ್ಲಿ ಕುಂತೀಯಲ್ಲ? ಅಲ್ಲ ಕಣ್ಲ ಮಾವ, ಏನ್ಲ ಬಿಸ್ಲೈತಿ? ಹಾ, ಇಷ್ಟು ಮಾಡೈತಿ ಮಾಡ್ಕೊಂತೈತಿ, ಯಾವ ಬಿಸ್ಲೈತಿ? ಏ, ಮನೆ ಒಳಗೆ ಕುತ್ಕೊಂಡ್ರ ಉಂಡ್ರ ಬಾಳ ಅಂತೇಳಿ ಹೊರಗೆ ಬಂದೀವಿ ಅಷ್ಟೇ. ಗಾಳಿ ಚೆನ್ನಾಗೈತಿ, ಮಾಡೈತಿ, ಅದಕ್ಕೆ ಬಂದು ಕುಂತೀನಿ ತಕ. ಲೋ ರಾಜ, ನೀನೇನ್ಲ? ನಾನ್ಯಾರೋ ಬೇರೆಯವ್ರು ಅನ್ಕೊಂಬಿಟ್ನಲ್ಲ. ನೀನೆಲ್ಲ ಹೋಗಿಲ್ಲೇನ ಬೋರ್ಗಿರ್ ತಗ್ಸಕ ಮಾಡಕ ಎಲ್ಲ ಕಡೆಗುವ? ಪಾಯಿಂಟ್ ತೆಗಿಯಕ್ ಹೋಗ್ಬೇಕಿತ್ತಲ್ಲ, ಎದಕ್ ಹೋಗಿಲ್ಲ? ಇಲ್ಲೇ ಕುಂತ್ಕೊಂಬಿಟ್ಟು ಇವತ್ತು.
ಮಾವೋಯ್, ಮಳೆ ಐತಿ, ಯಾರು ಪಾಯಿಂಟ್ ತೆಗಿಸ್ತಾರ ತಕ? ಮಳೆಯಾಗ ತಗ್ಸಕ್ಕಾಗಲ್ಲ ಮಾಡಕ್ಕಾಗಲ್ಲ ಅಂತೇಳಿ ಮಾಡ್ಸಲ್ಲ ಕಣ ತಕ. ಇನ್ ಮಳೆಗಾಲ ಕಲಿಬೇಕು, ಅವಾಗ ತೆಗಿಸ್ತಾರ ಎಲ್ಲಾರು.
ಅಲ್ಲ ಕಣ್ಲ, ಮಳೆಗಾಲದಲ್ಲಿ ಎಲ್ಲರೂ ತೆಗಿತಾರ ಬೋರು, ನಿನ್ಗೇನ ಪಾಯಿಂಟ್ ತೆಗಿಯಕ?
ಮಾವೋಯ್, ಯಾರು ಹೇಳಿದ್ರೆ ತಾನೆ ನಾನು ಹೋಗಿ ತೆಗಿಯೋದು. ಯಾರು ಹೇಳಿಲ್ಲ ಅಂದ್ರೆ ನಾನೆಲ್ಲಿ ಹೋಗಿ ತೆಗಿಯೋದು?
ಅದು ಸರಿ ಬುಡ್ಲ ಅಳಿಮಯ್ಯ, ಎದಕ್ಕೆ ಹಿಂಗ್ ಕೋಪ್ ಮಾಡ್ಕಂತಿ?
ನೋಡ್ ಕಕ್ಕ, ನಾನೇನಾರು ಕೋಪ ಮಾಡ್ಕೊಂಡಿನ? ಹೇಳಿದ್ರೆ ಹೆಂಗ್ ಆಡ್ತಾನ ಮಾವು.
ಲೋ ಅಳಿಮಯ್ಯ, ಒಂಚೂರು ಸರ್ಕ, ನಾನೊಂಚೂರು ಅಲ್ಲಿ ಕುಂದಿರ್ತೀನಿ.
ಹ್ಞೂ ಸರಿ ಬಾ ಮಾವಯ್ಯೋ, ನೀನು ಈ ಕಡೆ ಬಾ ಕುಂದ್ರ.
ಬಿಂಕದ ಸಿಂಗಾರಿ, ಮೈ ಡೊಂಕಿನ ವಯ್ಯಾರಿ.
ನಾನು ನಿಮಗೆ ಕಾಣಿಸ್ತಿಲ್ಲಲ್ಲ, ನಾನು ನಿಮಗೆ ಕಾಣಿಸ್ತಿಲ್ಲಲ್ಲ. ಹೇಗಿದ್ದೀನಿ ನಾನು, ಹೇಗಿದ್ದೀನಿ ನಾನು? ಐ, ಐಶ್ವರ್ಯ ರೈ ಅಲ್ಲ ನಾನು? ನಾನು ಯಾರಿಗೂ ಕಾಣಿಸುವುದಿಲ್ಲ, ನಾನು ಜಯಮ್ಮ. ಏ ಏ ಏ ಏ, ನಾನು ದೆವ್ವ ಆಗಿದ್ದೀನಿ ಅಲ್ಲ, ದೆವ್ವದ ಥರ ಕಾಣಿಸ್ತಿರ್ತೀನಿ, ಅದಕ್ಕೆ ಇವರು ಹಿಂಗೆ ನೋಡ್ತಿದ್ದಾರೆ.
ಕಕ್ಕ, ಇದ್ಯಾವ್ದೋ ಹುಡುಗಿ ನೋಡು ಹೆಂಗ್ ಬಂದ್ಬಿಟ್ಟೈತಿ. ಎಲ್ಲೋ ಸೀರೆ ಹಾಕೊಳ್ಳೋದು ಕುಪ್ಸ್ ಹಾಕೋದು ಮರ್ತ್ಕೊಂಡ್ಬಿಟ್ಟೈತಿ, ಹೆಂಗ್ ಬಂದೈತಿ ನೋಡು.
ಹೇಯ್ ಹೇಯ್, ನಾನೇನು ಮರ್ತ್ಕೊಂಡಿಲ್ಲ, ನಾನು ದೆವ್ವ ಆಗಿದ್ದೀನಿ ನೋಡು. ನಿಮ್ಮೆಲ್ಲರನ್ನೂ ಏನು ಮಾಡ್ಬಿಡ್ತೀನಿ ಅಂತೇಳಿ. ನಾನು ಜಯಮ್ಮ ಜಯಮ್ಮ, ನೆನ್ನೆ ಸತ್ತೋಗಿಲ್ಲ ನಾನು. ನಾನು ಬೆಳಗ್ಗೆ ಸತ್ತೋಗಿರ್ಲಿಲ್ಲ, ಅದಕ್ಕೆ ಗಾಳಿಯಾಗಿ ಈ ಥರ ಬಟ್ಟೆ ಹಾಕೊಂಡ್ ಬಂದಿರೋದು. ನೋಡು ನೋಡು, ಏನು ಮಾಡ್ಬಿಡ್ತೀನಿ ನಿನ್ನ ಮೆಟ್ರೈಸ್ಬಿಡ್ತೀನಿ ನೋಡು.
ಏನಮ್ಮ ನೀನು ಜಯಮ್ಮಕ್ಕನ? ಏ ಜಯಮ್ಮ, ನಿಂಗೇನೆ ಬಂದೈತಿ ಹಿಂಗ ರೆಡಿ ಆಗಿಯಲ್ಲ? ಏ ಕುಪ್ಸಮ್ಮ, ನಾನು ಮರ್ತ್ಕೊಂಬಂದಿದ್ಯಲ್ಲೇ, ನಿನ್ ಗಂಡ ಜಯರಾಮಂಗ್ ಗೊತ್ತಾದ್ರೆ ಬಿಡ್ತಾನ ಇನ್ನ? ಒಂದು ಸೀರೆನೂ ಉಟ್ಕೊಳ್ದಂಗ ಒಳ್ಳೆ ಅಕ್ಕಿ ಪಿಕ್ಕಿಯವ್ರು ಯಾರೋ ಫಾರಿನವ್ರು ಬರ್ತಾರಲ್ಲ ಹಂಗ್ ಬಂದಿದ್ಯಲ್ಲೇ ಥೂ.
ಹಾಂ, ನಾನು ಗಾಳಿಯಾಗಿದ್ದೀನಿ, ನಾನು ಹಿಂಗೆ ಓಡಾಡೋದು. ಗಂಡಸ್ರಿಗೆ ಮಾತ್ರ ಕಾಣಿಸ್ತೀನಿ ಅನ್ಸುತ್ತೆ, ನಿಮಗೆ ಮಾತ್ರ ಕಾಣಿಸ್ತಿದ್ದೀನಿ, ನಾನು ಯಾರಿಗೂ ಕಾಣಿಸ್ತಿಲ್ಲ. ಈಗ ಹಾರ್ಕೊಂಡು ಹೋಗ್ತೀನಿ, ನೋಡ್ತಾ ಇರು. ನಾನು ಹೋಗ್ತೀನಿ ನೋಡು. ಊರಲ್ಲಿರೋ ಗಂಡಸ್ರಿಗೆಲ್ಲ ನಾನು ನೋಡಿ ಒಂಥರ ಖುಷಿ ಆಗ್ಬಿಟ್ಟಿದೆ, ಈ ಥರ ಬಟ್ಟೆ ಯಾರು ಹಾಕೊಂಡಿಲ್ಲ ಅಂತೇಳಿ ಫುಲ್ ಖುಷಿ ಕೊಂಡಾಡ್ಬಿಡೋದು ಇವತ್ತು. ಸಿಂಗದ ಸಿಂಗಾರಿ ಮೈಡಂಕಿನ ವೈಯಾರಿ, ನಾನು ದೆವ್ವ ಆಗಿದ್ದೀನಿ, ನಾನು ದೆವ್ವ ಆಗಿದ್ದೀನಿ. ಯಾವ ಥರ ಬಟ್ಟೆ ಹಾಕೊಂಡು ಚೆನ್ನಾಗಿ ಕಾಣಿಸ್ತೀನಿ. ಹೀಗೆ ಹೋಗ್ತೀನಿ ನಾನು, ಹೀಗೆ ಹೋಗ್ತೀನಿ.
ಇದೇನ್ಲ ಕಕ್ಕ, ಈ ಜಯಮ್ಮಂಗ್ ಏನ್ಲ ಆಗೈತಿ? ಈ ತರ ಬಟ್ಟೆ ಹಾಕೊಂಡ್ ಕುಣ್ಕೊಂಡ್ ಕುಣ್ಕೊಂಡ್ ಹೋಯ್ತಾವಳಲ್ಲ. ಯಪ್ಪ, ಜಯರಾಮಣ್ಣಂಗ್ ಗೊತ್ತಾದ್ರೆ ಹೆಂಗ?
ಹ್ಞೂ ಕಣ್ಲ, ಹೆಂಗ್ಲ ರಜಾ ಇದು? ಇವು ಹೆಣ್ಣು ಈ ಥರ ರೆಡಿ ಆಗ್ಬಿಟ್ಟವಳೆ ಇವಮ್ಮ. ಯಪ್ಪ, ಈಗಿನ ಕಾಲದ ಹುಡುಗರು ರೆಡಿ ಆದಂಗ ಆಗವ್ರ. ಊರ್ಗ ಪಂಚಾಯತಿ ಹಾಕಿಸ್ಲೇಬೇಕು ಇದ್ರ ಬಗ್ಗೆ. ಹಾಕ್ಸುಮ ಹಾಕ್ಸುಮ. ಹ್ಞೂಮ ಯವ್ವ, ಏ ಪಂಚಾಯತಿ ಹಾಕಿಸ್ಲೇಬೇಕು, ಇಲ್ಲಾಂದ್ರೆ ಇವ್ ಹೆಣ್ಣು ಇನ್ನ ರೋಡಲ್ಲೆಲ್ಲ ಹಿಂಗೆ ಅಕಸ್ಮಾತ್ ಏನಾರು ಅರ್ಧ ಬಿಚ್ಕೊಂಡು ಕುಣ್ದು ಬಿಟ್ಟದು. ಫಸ್ಟು ಪಂಚಾಯತಿ ಹಾಕ್ಸುಮ ಇರು, ಪಂಚಾಯತಿಗೆ ಇವತ್ತು ಸಾರಿಸ್ಬಿಡು.
ಅಜಯ್ ಅಜಯ್, ನಮ್ಮ ಅತ್ತೆ ಏನಾರು ಇತ್ತಾಗ ಹೋದ್ರ? ಈ ಕಡೆ ಹೋದ್ರ?
ಏ ಸೌಮಮ್ಮ, ನೀನಾ? ನಿಂಗೇನು ಅರಿವಿಲ್ವಾ? ನಿಮ್ಮ ಅತ್ತೆಗಿಂತ ಬಟ್ಟೆ ಹಾಕ್ಸಿಯಲ್ಲ. ನಿಮ್ಮ ಅತ್ತೆ ನಾನು ಜೈ, ನಾನು ಜೈ, ನಾನು ದೆವ್ವ, ನಾನು ಹಿಂಗೆ ಸುತ್ತಾಡೋದು ಹಿಂಗೆ ಸುತ್ತಾಡೋದು ಅಂತೇಳಿ ತಿರ್ಗಾಕತ್ತಾವಳಲ್ಲ ಅವಳೆ ನಾಯಿ ಸುತ್ತದಂಗ. ಬುದ್ಧಿ ಕಲ್ಸ್ಬೇಕು ತಾನೆ? ನಿಮ್ಮ ಮಾವಂಗೆ ಹೇಳೋಗಮ್ಮ ಹೋಗಿ ಫಸ್ಟು.
ತಾತೋಯ್, ನೀನು ಹೇಳ್ತಿರೋದು ನಿಜನಾ? ಇವಮ್ಮ ಮನೆಯಿಂದ ಇಂಥ ಲಂಗ ಹಾಕ ಬಂದಾಗಲೇ ನನಗೂ ಡೌಟ್ ಬಂತು, ಅದಕ್ಕೆ ನಾನು ಹಿಂದೆನೆ ಓಡ್ ಬಂದೆ, ಮಾವಂಗೆಲ್ಲರೂ ಇಲ್ಲೇ ಸಿಗ್ತಾರೇನೋ ಹೇಳೋಣ ಅಂತೇಳಿ. ಇವತ್ತೆ ಹಿಂಗೆ ಓಡಕತ್ತಾಳಲ್ಲ ತಾತೋಯ್, ಹೋಗಿ ಮಾವಂಗೆ ಹೇಳ್ತೀನಿ ಫಸ್ಟು. ಅಯ್ಯೋ, ಇವಮ್ಮ ಏನು ಹಿಂಗಾಡ್ಬಿಟ್ಲಿ ಇವತ್ತು?
ಹ್ಞೂ, ಹೋಗಿ ಹೇಳೋಗು, ಪಂಚಾಯತಿ ಕರಿತೀವಿ ಸಂಜೆ, ಕರ್ಕೊಂಬ ಹಾಕಿನ. ಯಾಕಿಂತ ಬಟ್ಟೆ ಹಾಕೊಂಡು ಕೇಳು ಮಲ್ಲೇನೆ.
ತಾತೋಯ್, ಅಂತ ಕೆಲಸ ಮಾಡ್ಬೇಡಕಂತ ತಾತೋಯ್, ನಮ್ಮ ಮನೆ ಮನೆ ಮರದಿ ಎಲ್ಲ ಹೊರಗೆ ಬರ್ತಾವ, ಏನ ಕಂಡಿದ್ರಬೇಕು ಸಮಸ್ಬಿಡ್ತಾತೋಯ್. ನಾನು ಕರ್ಕೊಂಬರ್ತೀನಿ ಇರೋ ಅವಮ್ಮನ, ಮೊದಲು ಇಲ್ಲಿಗೆ ಕರ್ಕೊಂಬರ್ತೀನಿ, ಇಲ್ಲ ಕುಂತೀರಿ.
ಅಲ್ಲ ಕಕ್ಕ, ಈ ಜಯಮ್ಮಂಗ್ ಏನಾಗಿದೆ? ಈ ತರ ಬಟ್ಟೆ ಹಾಕೊಂಡ್ ಹಿಂಗ್ ಆಡಕತ್ತಾಳ? ಯಪ್ಪ ಯಪ್ಪ, ನಾನಿಂತ ಹೆಂಗಸ್ರನ್ನ ಎಲ್ಲೂ ಕಂಡಿಲ್ಲ ಬಿಡು.
ಹೂ ಕಣ್ಲೋ ರಾಜಾ, ಈ ಬೊಮ್ಮಂಗೆ ಏನೋ ಆಗ್ಬಿಟ್ಟಿರ್ಬೇಕಾ ನೋಡು ಮೈರು, ಬರ್ತಾರಲ್ಲ ಹಿಂಗೆ ಕರ್ಕೊಂಡು ಹೋಗ್ತೀವಿ ಅಂತಾರಲ್ಲ, ಅದೇನು ಕೇಳು.
ಹಾಯ್ ಫ್ರೆಂಡ್ಸ್, ನಾನು ಯಾರಂತ ಗೊತ್ತಾಯ್ತಾ? ಜೈ. ನಾನು ದೆವ್ವ ಆಗಿದ್ದೀನಿ. ಈ ಥರ ಬಟ್ಟೆ ಎಲ್ಲ ಧರಿಸಿದ್ರೆ ನಾನು ಯಾರ ಕಣ್ಗೂ ಕಾಣಿಸಲ್ಲ. ಕಟ್ಕೊಂಡಿರೋ ಗಂಡನ ಕಣ್ಗೆ ಒಬ್ಬನಿಗೆ ಅನ್ಸುತ್ತೆ ಕಾಣಿಸೋದು. ನಾನು ಯಾರ ಕಣ್ಗೂ ಕಾಣಿಸಲ್ಲ. ಜಿಂಕೆ ಮರಿ ಥರ ಹಾರ್ಕೊಂಡು ಹೋಗ್ತೀನಿ ಬಟ್ಟೆಲಿ. ಇವು ರೋಡ್ ಊರೆಲ್ಲ ಸುತ್ತಾಡ್ಕೊಂಡ್ ಬರ್ತೀನಿ. ನಾನು ಖಾಲಿಯಾಗಿದ್ದೀನಿ ಅನ್ನೋ ಬೇಜಾರ್ಗಿಂತ, ನಾನು ಸತ್ತೋಗಿದ್ದೀನಿ ಅಂತ ಬೇಜಾರ್ಗಿಂತ ನಂಗೆ ಈ ಥರ ಬಟ್ಟೆ ಹಾಕೊಂಡಿದ್ದೀನಲ್ಲ ಅದೇ ಖುಷಿ ಆಗ್ತಿದೆ.
ಇದು ಯಾವ್ದೇ ಇದು ಹುಡುಗಿ ನಮ್ಮ ಜೈ ಇದ್ದಂಗೆ ಅವಳಲ್ಲ, ಎಷ್ಟು ಚೆನ್ನಾಗವಳೆ ಈ ಬಟ್ಟೆಯಾಗ. ಜೈ ಜೈ, ನೀನೇನೇ ಈ ಥರ ಬಟ್ಟೆಲಿ ಕಾಣಿಸ್ಕೊಂತಿರೋದು? ಗೊತ್ತಿಲ್ಲ ಕಣಮ್ಮ, ನಿನ್ನ ನಮ್ಮ ಜೈ ಅನ್ಕೊಂಬಿಟ್ಟೆ. ನೀನು ಆಕೆಗಿಂತ ಚಿಕ್ಕವಳು ಅಂತ ಗೊತ್ತಿದ್ದಿಲ್ಲ ಬಿಡು.
ಅಯ್ಯೋ ಪರವಾಗಿಲ್ಲ ತಗೊಳ್ಳಿ. ನಿಮ್ ಜೈ ಜೈ ಅಂದ್ರೆ ಯಾರು?
ಅದು ನನ್ನ ಹೆಂಡತಿ, ನನ್ನ ಹೆಂಡತಿ ಥರನೇ ಕಂಡ್ರೆ ನೀವು, ಅದಕ್ಕೆ ಹೇಳ್ದೆ.
ಹೌದಾ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬಿಡಿ ಬಿಡಿ, ನಾನು ಹೋಗ್ತೀನಿ. ಅಯ್ಯ, ನಮ್ಮ ಅಯ್ಯಪ್ಪಂಗೆ ಬಟ್ಟೆಲ್ಲ ನಾನು ಭಲೇ ಚೆನ್ನಾಗಿ ಕಾಣಿಸ್ಬಿಟ್ಟಿದ್ದೀನಿ. ಅದಕ್ಕೆ ಜೈ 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 ಅಂತ ಕಣ್ಣು ಒರೆಸ್ತಿದ್ದಾನೆ. ಈ ಬಟ್ಟೆ ಹಾಕೊಂಡು ಫಸ್ಟು ಆ ಗುಂಡಕಯ್ಯ ಲಕ್ಷ್ಮಿ ಎಲ್ಲರ ಮುಂದೆ ಹೋಗಿ ಕುಂದಿ ಅವ್ರಿಗೆ ಇವತ್ತು ರೇಗಿಸ್ಬಿಡೋದೆ.
ನಮ್ಮ ಜೈ ಥರನೇ ಕಾಣಿಸ್ತಾವಳಲ್ಲ ಇವಳು, ಅಲ್ದಿರೋ ಅವಳ ಥರನೇ ಮಾತಾಯ್ತಲ್ಲ. ಈಗೀಗ ಏನಾಗೈತೆ, ಒಳ್ಳೆ ಹುಚ್ಚುಚ್ಚಂಗೆ ಬಟ್ಟೆ ಹಾಕೊಂಡವಳಲ್ಲ ರೋಡಾಗ. ಏನೋ ಮನೇಲಿದ್ದಾಗ ಗಂಡ ಹೆಂಡತಿ ಇಬ್ರು ರೂಮಾಗಿದ್ದಾಗ ಒಂಥರ ಸರಿ. ಇದು ನಮ್ಮ ಜೈಗೆ ತಗೊಟ್ಟಿದ್ದ ಬಟ್ಟೆ ನಾನಿದು ಲಂಗನ. ಇದು ಕುಪ್ಸ ಯಾವುದೋ ಇಸ್ಕೊಂಡು ಹಾಕೊಂಬಂದ್ಬಿಟ್ಟವಳಲ್ಲ ಎತ್ಕೊಂಡು.
ಅಯ್ಯೋ ಮಾವ ಮಾವ,
ಯಾಕಮ್ಮ ಸೌಮ್ಯ ಹಿಂಗೆ ಕುಕ್ಕೊಂಬರ್ತಿದ್ಯಾ? ಮನೆಯಾಗಿರ್ಬೇಕು ತಾನೆ, ಇದಕ್ಕೆ ಹಿಂಗೆ ಹುಡ್ಕೊಂಬಂದಿ? ಏನಲ್ಲ ಏನಾಯ್ತು, ಏನಂತ ಗಾಬರಿ ಆಗುವಂಥದ್ದು?
ನೀವ್ ಯಾಕೆ ಮಾವ ಏನೋ ವಿಚಾರ ಹೇಳಕ್ ಬಂದ್ರೆ ನನ್ನ ಮೇಲೆ ಕೂಗಾಡ್ತೀರಾ? ಏನಾರು ವಿಚಾರ ಇದ್ರೆ ಬುಡಿಕೊಂಬಂದು ಹೇಳಬಾರ್ದು ಬೇಡ. ಮನೆ ಹೆಂಗಾದ್ರೂ ಹಾಳಾದ್ರೂ ನಾವು ಸುಮ್ಮನೆ ಬಿಡ್ಬೇಕಾ? ಮನೆ ಹೆಂಗಾದ್ರೂ ಹಾಳಾಗ್ಲಿ ಅಂತೇಳಿ ಹೇಳದ್ನ ಫಸ್ಟು ಕೇಳಿ ಏನು ಅಂತೇಳಿ, ಅದನ್ ಬಿಟ್ಟು ಹಿಂಗ ರೇಗುದ್ರ?
ಸರಿ ಹೇಳಮ್ಮ, ಏನಂತೇಳಿ ಅದು ಮೊದಲು.
ಮಾವ ಮಾವ ಅತ್ತೆಗೆ ಏನಾಗಿದೆ ಮೊದಲು ಹೇಳಿ.
ನಿಮ್ಮ ಅತ್ತೆಗೆ ಏನಾಗಿದೆಯಮ್ಮ? ಚೆನ್ನಾಗಿ ಹೇಳಲ್ಲ, ಮನೆಯಾಗಿದ್ಲಲ್ಲ ನಾ ಬೆಳಿಗ್ಗೆ ಬಂದಾಗ.
ಅಯ್ಯೋ ಮಾವ, ನೀವು ಬೆಳಿಗ್ಗೆ ಬಂದಾಗ ಚೆನ್ನಾಗೇ ಇದ್ರು. ಈಗ ಸಂಜೆ ಮನೆಯಿಂದ ಹೊರಗಾಗೋ ಹೊತ್ನಾಗ ಅದ್ಯಾವ್ದೋ ಲಂಗ ಹಾಕೊಂಡು ಮ್ಯಾಲಾಗ ಅದ್ಯಾವ್ದೋ ನಂತರದ ಕುಪ್ಸ ಹಾಕೊಂಡು ಓಡೋದ್ಲಲ್ಲ ಯಮ್ಮ, ಎದಕ್ಕ?
ಏನಮ್ಮ ನೀ ಹೇಳ್ತಿರೋದು? ನನ್ನ ಹೆಂಡತಿ ಬೀದಿಲಾಕ ಜಗ್ ಲಂಗ ಹಾಕೊಂಡು ಹೋಯ್ತಳ, ಆಕಿಗೆ ತಾಣೆ ಬರ ಅಂತಾರ, ಆಕಿ ಅದಕ್ಕಂತ ಲಂಗ ಹಾಕೊಂಡು ಹೋಯ್ತಾಳ?
ಅಯ್ಯೋ ಮಾವ, ಇಡೀ ಊರೇ ನೋಡೈತಿ, ಎಲ್ಲಾರು ಪ್ರತಿಯೊಬ್ರು ರೋಡಾಗ ಹೋಗ್ಲಿಕತ್ತಾರ. ಈ ಜೈರಾಮಪ್ಪಂಗೆ ಏನಾಗೈತಿ, ಜಯಮ್ಮನಿಂಗ್ ಬಿಟ್ಕೊಂಡು ನಿಂತಾಳಲ್ಲ ಅಂತೇಳಿ ಏಕ ಬರೋ ಹೊತ್ನಾಗ ಎಲ್ಲಾರು ಅದೇ ಕಿವಿ ಮತ್ತು ಬೈಯಕತ್ತಾರ ಮಾವ. ಇವಮ್ಮ ಒಳ್ಳೆ ವಯಸ್ಸಾಗೈತಿ, ಹಿಂಗ್ ನಿಂತಾಳಲ್ಲ, ಹಿಂಗ್ ಓಡ್ತಾಳಲ್ಲ, ಇಂಥ ಬಟ್ಟೆ ಹಾಕೊಂಡಳಲ್ಲ ಅಂತೆಲ್ಲ ಮಂದಿ ಎಲ್ಲ ಮಾತಾಡಕತ್ತಾರ ಮಾವ. ಅದ್ರಾಗ ಬೇರೆ ಅವ್ರವ್ರ ಮುಂದೆ ಹೋಗಿ ನಾನು ಜೈ ನಾನು ಜೈ, ನಾನು ಏನಾದ್ರು ನಿಮ್ಮ ಕಣ್ಣು ಕಾಣಿಸ್ತಿದ್ದೀನ ಕಾಣಿಸ್ತಿದ್ದೀನ ಅಂತೇಳಿ ಕುಣಿಯಕತ್ತಾಳಂತ ಅತ್ತೆ.
ಏನು ನೀನು ಹೇಳ್ತಿರೋದು ನಿಜನೇನಮ್ಮ? ಆಕಿ ಆ ಲೌಡಿ ಮುಂದೆ ಇಂಥ ಕೆಲಸ ಮಾಡೋಳ? ಈಗ ತಾನೇ ನನ್ನ ಮುಂದೆ 10 ನಿಮಿಷದ ಮುಂದೆ ಹೋದ್ಲಮ್ಮ. ನಾನು ಯಾವುದೋ ಹುಡುಗಿ ಅನ್ಕೊಂಬಿಟ್ಟೆ, ನಾನು ಆಕಿನೇ ಈತ ಬಟ್ಟೆ ಹಾಕೊಂಡು ಬಂದವಳೆ ಅಂತ ಗೊತ್ತಿದ್ದಿಲ್ಲ ನಂಗೆ. ಹಂಗುವ ತಲೆಯಾಗ ಡೌಟ್ ಬಂತು. ಅದು ಆ ಲಂಗನ ನಾನು 20 ವರ್ಷದ ಹಿಂದೆ ಹಾಕಿ ಕೊಡ್ಸಿದ್ದು ಸೋಮ ಹುಟ್ಟಿದಾಗ. ಇವಾಗ ಹಾಕೊಂಡಿದ್ದಾಗಲೇ ನನಗೆ ಅನುಮಾನ ಬಂತು, ಈಗ ಏನೋ ಮಾಡೋಳ ಅಂತೇಳಿ. ಸರಿ ಬಾ ಹೋಗೋಣ, ಎಲ್ಲೋದ್ಲು ನೋಡೋಣ.
ಹ್ಞೂ ಸರಿ ಬನ್ನಿ ಮಾವ, ನಾನು ಬರ್ತೀನಿ. ಸೋಮುಗೂ ಫೋನ್ ಮಾಡಿದ ಕಣ, ಬರ್ತೀನಿ ಅಂತ ಅಂದವ್ರೆ. ಅವರು ಇಲ್ಲೇ ಎಲ್ಲಾರು ಹೋಗಿರ್ತಾರ, ನಡೀರಿ. 10 ನಿಮಿಷ 15 ನಿಮಿಷ ಆಗೈತಿ ಅಂದ್ರೆ ಇಲ್ಲೇ ಎಲ್ಲಾರು ಹುಡಿಕೊಂಡು ಹೋಗೋಣ. ಸುತ್ತ ಕೇರಿಗಳೆಲ್ಲ ಉರಿಕೊಂಡು ಹೋಗೋಣಂತೆ.
ಹ್ಞೂ ಸರಿ ಬೊಮ್ಮ, ಹೋಗೋಣ. ಈ ಲೌಡಿ ಮುಂಡೆಗೆ ಸುಮ್ಮನೆ ಬಿಡುದಿಲ್ಲ. ಕಾಲ್ ಮರಿ ತಕೊಂಡು ಕಾಲ್ ಬಡಿಗೆ ತಕೊಂಡೆ ಬಡಿಯೋದು ಈ ಲೌಡಿ ಮುಂಡೆಗೆ. ಎಂತ ದೌಲತ್ತಿನ ಬುದ್ಧಿ ಕಲ್ತವಳ. ಹಾಂ, ರೋಡಾಗೆಲ್ಲ ನನ್ನ ನಾಚಿಕೆ ಮಾನ ಮರ್ಯಾದೆಲ್ಲ ರಜಾ ಕೊಟ್ಲ, ನನ್ನ ಮಾನ ಮರ್ಯಾದೆ ಇದ್ದದ್ದೆಲ್ಲನೂ. ಹ್ಞೂ, ಈ ಲೌಡಿ ಮುಂಡೆ ಬಿಟ್ಟ ನಾನು ಎಂಥದ್ದು ತೋಳಿಲ್ದರ ಕುಪ್ಸ ಹಾಕೊಂಡವಳೆ, ತೋಳಿಲ್ದರ ವಾಸಿ ಬರೀ ಮೈ ಅಷ್ಟೇ ಅಷ್ಟು ಮುಚ್ಕೊಳ್ಳುವಂಗೆ ಹಾಕೊಂಡವಳೆ. ಅಸೈದೋಳು ಐತಿ ಅವಳಿಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.